ಇದೀಗ ನಮ್ಮೊಂದಿಗೆ ವಾಸುದೇವ್ ಸರ್ ಇದ್ದಾರೆ. ವಾಸುದೇವ್ ಸರ್, ಒಂದು ಕ್ವಶನ್ ಇತ್ತು ನಂದು, ಏನಂತ ಹೇಳಿದ್ರೆ, ಈಗ ಇಲ್ಲಿ ಇಂಡಿಗೋದ ವಿಚಾರಕ್ಕೆ ಬಂದಾಗ ಇಂಡಿಗೋ ಪ್ರಾಫಿಟ್ ಮೇಕಿಂಗ್ ಕಂಪನಿ ಆಗಿದೆ, ಇದು ಬಹಳ ದೊಡ್ಡ ರೀತಿಯಲ್ಲಿ ಮುನ್ನುಗ್ಗುತ್ತಾ ಇದೆ. ಅವರೊಂದು ಒಳ್ಳೆ ಮಾಡೆಲ್ ಇಟ್ಕೊಂಡಿದ್ದಾರೆ, ಅವರೊಂದು ಪ್ಲಾನ್ ಇಟ್ಕೊಂಡಿದ್ದಾರೆ. ಫ್ಯೂಯಲ್ ಎಫಿಷಿಯನ್ಸಿ ಆಗಲಿ, ಆ ವೆಯ್ಟನ್ನು ಕ್ಯಾರಿ ಮಾಡ್ತಕ್ಕಂಥ ವಿಚಾರ ಆಗಲಿ, ಪೈಲಟ್ಗಳ ಕೌಶಲ್ಯವನ್ನು, ಪೈಲಟ್ ಪೈಲಟ್ಗಳ ಕೆಲಸದ ಅವಧಿಯನ್ನು ಬಳಸಿಕೊಳ್ಳುವಲ್ಲಿ ಬಹಳ ಎಫಿಷಿಯೆಂಟ್ ಕೆಲಸ ಮಾಡ್ತಾ ಇದ್ದಾರೆ. ಇದು ಕಾಂಪಿಟೇ ಕಾಂಪಿಟೇಟಿವ್ ಕಂಪನೀಸ್ ಯಾವ್ಯಾವ ಬರ್ತಾವೋ ಅವರಿಗೆ ಸಹಿಸ್ಕೊಳ್ಳೋಕ್ಕಾಗದೆ ಅವರೇನೋ ಮಾಡ್ತಾ ಇದ್ದಾರೆ ಅಂತ ಒಂದು ವಾದ ಇತ್ತು. ಈಗ ಇದು ತುಂಬ ಲಾಭ ಮಾಡ್ಕೊಳ್ತಾ ಇದ್ದಾರೆ ಅಂತ ಬಂದಾಗ ನಿಜಕ್ಕೂ ಇನ್ನೊಂದಷ್ಟು ಪೈಲಟ್ಗಳನ್ನು ಇವ್ರಿಗೆ ಅಪಾಯಿಂಟ್ ಮಾಡ್ಕೊಳ್ಳೋಷ್ಟು ದೊಡ್ಡ ಕಷ್ಟ ಆಗುತ್ತಾ, ಅಥವಾ ಇಲ್ಲಿ ನಮಗೆ ಲಾಭಾಂಶ ಕಡಿಮೆ ಆಗುತ್ತೆ ಅಂತ? ನಾನು ನಷ್ಟ ಆಗುತ್ತೆ ಅಂತ ಇಲ್ಲಿ ಕೋಟ್ ಮಾಡಲ್ಲ, ಇವ್ರ ಸಂಸ್ಥೆಗೆ ನಷ್ಟ ಆಗಿಬಿಡುತ್ತೆ ಅಂತ ನಾನು ಹೇಳಲ್ಲ. ಲಾಭಾಂಶ ಕಡಿಮೆ ಆಗೋದು ಬೇರೆ, ನಷ್ಟ ಆಗೋದು ಬೇರೆ. ಲಾಭಾಂಶ ಕಡಿಮೆ ಮಾಡ್ಕೊಳ್ಳೋಕೆ ರೆಡಿ ಇಲ್ವಾ ಈ ಸಂಸ್ಥೆ ಅಂತ?
ಹಾಗೆ ಅಂತ ಹೇಳಕ್ ಬರೋದಿಲ್ಲ ಸರ್.
ಹ್ಮ್ ಹ್ಮ್
ಲಾಭಾಂಶದ ಒಂದು ವಿಷಯ ಏನಿದೆ ಅದು ಒಂದು ಒಂದು ಪಾಯಿಂಟ್.
ಹ್ಮ್
ಅಷ್ಟೊಂದು ಜನ ನಿಮಗೆ ಪೈಲಟ್ ಶಾರ್ಟೇಜು ಇದೆ sir.
Hmm
Trained pilots are not available in this country, shortage of pilots, and all these things are also compounding the problem.
hmm Okay ಹ್ಮ್
ಅದು ಅಲ್ಲದೇನೆ ಏವಿಯೇಷನ್ ನಲ್ಲಿ ನಿಮಗೆ ಟ್ರೈನ್ ಆಗಿ ಟ್ರೈನ್ಡ್ ಆಗಿರೋರು, ಎಕ್ಸ್ಪರ್ಟ್ ಆಗಿ ಇರ್ತಕ್ಕಂಥವ್ರು ಆ ಫೀಲ್ಡ್ ನಲ್ಲಿ ಬಹಳ ಕಡಿಮೆ ಜನ ಇದ್ದಾರೆ.
ಹ್ಮ್
ನಿಮಗೆ ಈ ದೇಶದಲ್ಲಿ ಆ ತರಹದ ಒಂದು ಸಿಸ್ಟಮ್ ಅನ್ನ ಅಮೆರಿಕದಲ್ಲಿ ಏನಿದೆ, ಬ್ರಿಟನ್ ನಲ್ಲಿ ಏನಿದೆ, ಅದನ್ನು ಡೆವಲಪ್ ಮಾಡ್ಬೇಕಾದ್ರೆ ಒಂದು ಸಂಸ್ಥೆ ಇಪ್ಪತ್ತು ವರ್ಷ ಬೇಕು ಡೆವಲಪ್ ಮಾಡೋದಕ್ಕೆ ಅಂತ ನಮ್ಮ ಇವರು ಹೇಳಿದ್ರು.
ಹ್ಮ್
ಅದೇ ತರಹ ಈ ಸ್ಟಾಫ್ಗಳನ್ನ, ಈ ಪೈಲಟ್ಗಳನ್ನ ಟ್ರೈನ್ ಮಾಡಿ ನಿಮಗೆ ಕೊಡ್ಬೇಕಾದ್ರೆ ಅಟ್ಲೀಸ್ಟ್ ಐದರಿಂದ ಎಂಟು ವರ್ಷಗಳು ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಫ್ಲೈಯಿಂಗ್ ಅವರ್ಸ್ ಏನ್ ಮಾಡಿರ್ತಕ್ಕಂಥ ಜನ ನಿಮಗೆ ಸಿಕ್ಕೋದಿಲ್ಲ.
ಹ್ಮ್ ಹ್ಮ್
ಇದು ಒಂದು ಕಾರಣ ಇರಬಹುದು, ಬೇರೆಯವರಿಗೂ ಅದೇ ಸಮಸ್ಯೆ ಇದ್ದಿದೆ, ಇದ್ದಿರ್ಲೇಬೇಕು. ಆದ್ರೆ ಈ ಮತ್ತೆ ಈ ಇಂಡಿಗೋದವರು ಒಂಥರಹ ಒಂದು ಮೊನೋಪೊಲಿಯ ಒಂದು ಏನೊಂದು ವರ್ಸ್ಟ್ ಏನೊಂದು ಇಗೋ ಇದೆ, ಅದನ್ನ ಅವರು ಮಾಡ್ಕೊಂಡಿದ್ದು ಕಾಣಿಸ್ತದೆ.
ಓಕೆ ಹ್ಮ್
ಅದು over the years, for the last few years they have developed that ego.
Hmm
Possibly that may be the one of the reason that has given that we will see to it that D G C A when it is issues the instruction, ನಾವು ನೋಡ್ಕೋತೀವಿ ಅಂತಕ್ಕಂತ ಒಂದು ಮನೋಭಾವನೂ ಇದ್ದಿರಬಹುದು ಅಂತ ನನಗೆ ಅನ್ಸುತ್ತೆ. ಯಾಕೆಂತಂದ್ರೆ ಈ ತರಹ ಒಂದು ಸಿ ಎ ಆರ್ ಎರಡು ವರ್ಷಗಳಿಂದ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಇದ್ದಾಗ್ಲೂ, D G C A issue ಮಾಡಿದಾಗ್ಲೂ, June June ನಿಂದ ಅದನ್ನ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಇದ್ದಾಗ್ಲೂ ಅವರು ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ತಯಾರಾಗ್ದೇನೆ ಇಪ್ಪತ್ತೈದು ನವೆಂಬರ್ಗೂ ಅವ್ರ ಮೀಟಿಂಗಿಗೆ ಹೋದಾಗ್ಲೂ ಏನು ಹೇಳ್ದೇನೆ ಸಡನ್ ಆಗಿ ಒಂದು ಈ ಡಿಸೆಂಬರ್ ಎರಡಕ್ಕೆ ಈ ತರಹದ ಒಂದು ಸಿ ಎಚ್ ಸಿಚುವೇಶನ್ ಕ್ರಿಯೇಟ್ ಮಾಡಿರೋದು ಇಲ್ಲೊಂದು ಪ್ಲಾಟ್ ಇದೆ ಅಂತ ಅನ್ಸುತ್ತೆ.
ಹ್ಮ್ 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 ಓಕೆ
ಅದು ಮೊನೊಪೊಲಿಯ ಒಂದು ಸೈಡ್ ಎಫೆಕ್ಟ್ ಅಂತ ನನಗೆ ಅನ್ಸುತ್ತೆ.
ಸರ್, ಈಗ ಇನ್ನೊಂದು ಹೇಳ್ತೀನಿ.